Welcome back to Rajini YouTube channel. ಎಲ್ಲರೂ ಹೇಗಿದ್ರ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಐಸ್ ಕ್ರೀಮ್ ಯಾವ ರೀತಿ ಮಾಡೋದು ಮನೇಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಐಸ್ ಕ್ರೀಮ್ ಮಾಡೋದಕ್ಕೆ ನಾನು ಇಲ್ಲಿ ಏಲಕ್ಕಿ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ, ಫುಡ್ ಕಲರ್ ತೊಗೊಂಡಿದ್ದೀನಿ. ನೋಡಿ, ಒಂದು ಗ್ಲಾಸ್ ನೀರನ್ನ ಒಂದು ಪಾತ್ರೆದಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ನಮಗೆ ಸ್ವಲ್ಪ ಜಾಸ್ತಿನೇ ಸಿಹಿ ಮಾಡ್ಕೊಳ್ಳಿ, ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸ್ವಲ್ಪ ಸಿಹಿ ಕಮ್ಮಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಿ, ಬೇಗ ಕರಗೋಗುತ್ತೆ ಅದು ಸಕ್ಕರೆ ಬಂದುಬಿಟ್ಟು. ಬೇಸಿಗೆ ಕಾಲ ಬಂದಿದೆ ಅಲ್ವಾ, ಬೇಸಿಗೆಗೆ ಫುಲ್ಲು ಸೆಕೆ ಸೆಕೆ ಆಗ್ತಾ ಇರುತ್ತೆ. ಹುಡುಗರು ಫುಲ್ಲು ಬೆವ್ತು ಹೋಗ್ಬಿಟ್ಟಿರ್ತಾರೆ. ಏನಾದರೂ ಬೇಕು ಮಮ್ಮಿ ತಣ್ಣಂದು ಅಂತ ಕೇಳ್ತಾ ಇರ್ತಾರೆ ಅಲ್ವಾ ಮನೆಯಲ್ಲಿ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ದೊಡ್ಡೋರಿಗೆ ಆಗೋ ಥರ ಐಸ್ ಕ್ರೀಮ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಕ್ಕರೆ ಈ ಥರ ಕರಗಬೇಕು ನೋಡಿ, ಈ ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ತುಂಬ ಅಂದರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ನೋದು ಚೆನ್ನಾಗಿರುತ್ತೆ. ಫುಡ್ ಕಲರ್ ಹಾಕೋದಕ್ಕಿಂತ ಬೇರೆ ಕಲರ್ಸ್ ಬರ್ತೈತಲ್ವ, ಐಸ್ ಎಲ್ಲ ಹಾಕೋದು, ಅದನ್ನು ಯೂಸ್ ಮಾಡ್ಕೋಬೋದು. ಫುಡ್ ಕಲರನ್ನು ಯೂಸ್ ಮಾಡ್ಕೋಬೋದು. ಫುಡ್ ಕಲರ್ ಬಂದುಬಿಟ್ಟು ಸ್ವಲ್ಪ ಕಮ್ಮಿನೇ ಆಗಬೇಕು ನೋಡಿ, ಜಾಸ್ತಿ ಹಾಕಬೇಡಿ. ಜಾಸ್ತಿ ಹಾಕ್ಬಿಟ್ರೆ ಒಂಥರ ಬಾಯಲ್ಲಿ ಒಂಥರ ಟೇಸ್ಟ್ ಬೇರೆಯೇ ಕೊಡುತ್ತೆ, ಮತ್ತು ಇಸ ಇಸ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಫುಡ್ ಕಲರ್ ಬಂದುಬಿಟ್ಟು ಕಮ್ಮಿ ಹಾಕ್ಕೊಳ್ಳಿ. ನೋಡಿ, ಆಲ್ರೆಡಿ ಕರ್ಗೋಗಿದೆ ಸಕ್ಕರೆ ಬಂದುಬಿಟ್ಟು. ಸ್ವಲ್ಪ ಸಿಹಿ ನೋಡ್ಕೊಳ್ಳಿ ಸ್ಪೂನಿಂದ, ಜಾಸ್ತಿ ಕಮ್ಮಿ ನೋಡಿಕೊಂಡು ಇವಾಗಲೇ ಹಾಕ್ಕೊಂಬಿಡಿ. ನಮ್ಮದು ಸ್ವಲ್ಪ ಕಮ್ಮಿ ಇತ್ತು, ಇನ್ನೂ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಏಲಕ್ಕಿ ತೊಗೊಂಡಿದ್ವಲ್ಲ, ಸಣ್ಣದಾಗಿ ಕುಟ್ಟಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಸಿಪ್ಪೆ ಹಾಕ್ಕೊಳಕ್ಕೆ ಹೋಗಬೇಡಿ, ಬಾಯಲ್ಲಿ ಬಂದುಬಿಡುತ್ತೆ. ಅದಕ್ಕೆ ಕುಟ್ಟಿ ಇಟ್ಕೊಂಡಿರ್ತೀವಲ್ಲ ಏಲಕ್ಕಿನ, ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಏಲಕ್ಕಿ ಯಾ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಫುಲ್ಲು ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ, ಐಸ್ ಕ್ರೀಮು ಚೆನ್ನಾಗಿ ಇರುತ್ತೆ. ಇವಾಗ ನಿಂಬೆಹಣ್ಣು ತೊಗೊಂಡಿದ್ವಲ್ಲ, ನಿಂಬೆಹಣ್ಣ ಬೀಜ ಎಲ್ಲ ತೆಗೆದ್ಬಿಟ್ಟು ಅರ್ಧ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ನೋಡಿ. ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಹುಳಿ ಹುಳಿ ಆಗಿರುತ್ತೆ, ಐಸ್ ಕ್ರೀಮ್ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಅರ್ಧ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಫುಲ್ಲು ಹಿಂಡ್ಕೊಂಬಿಡಿ. ನಿಮ್ಗೆ ಎಷ್ಟು ಹುಳಿ ಬೇಕು ಅರ್ಧ ಆದರೆ ಹಿಂಡ್ಕೊಳ್ಳಿ, ಜಾಸ್ತಿ ನೀರು ತೊಗೊಂಡಿದ್ರೆ ಒಂದು ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ನಿಂಬೆಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಂಬೆಹಣ್ಣೆಲ್ಲ ಹಿಂಡಿದ ನಂತರ ಫುಡ್ ಕಲರ್ ತೊಗೊಂಡಿರ್ತೀವಲ್ವ, ಕೇಸರಿ ಬಣ್ಣ, ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಕ್ಕೊಳ್ಳಿ, ನಾನು ಸ್ವಲ್ಪನೇ ತೊಗೊಂಡಿದ್ದೆ, ಅಷ್ಟು ಹಾಕ್ಕೊಂಡು ಇವಾಗ ಮತ್ತೆ ಸ್ಪೂನಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕಲರ್ ಯಾವ ರೀತಿ ಚೆನ್ನಾಗಿ ಬಂದಿದೆ, ಆರೆಂಜ್ ಕಲರ್ ಬಂದಿದೆ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮಿಕ್ಸ್ ಮಾಡ್ಕೊಳ್ಳಿ.
ಐಸ್ ಕ್ರೀಮ್ ಮಾಡೋದೆಲ್ಲ ರೆಡಿಯಾಗಿದೆ. ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಗ್ಲಾಸ್ ಒಳಗಡೆ ಇದು ಐಸ್ ಕ್ರೀಮ್ ಮಾಡಿರ್ತೀವಲ್ವ, ನೀರನ್ನು ಹಾಕ್ಬಿಟ್ಟು ಒಂದು ಪೇಪರ್ ತೊಗೊಳ್ಳಿ. ಈ ಥರ ಪೇಪರ್ ತೊಗೊಳ್ಳಿ. ಯಾಕೆ ಅಂತ ನಾನು ತೋರಿಸ್ಕೊಡ್ತೀನಿ. ಈ ಥರ ಪೇಪರ್ ತೊಗೊಂಡು ಒಂದು ರಬ್ಬರ್ ತೊಗೊಳ್ಳಿ. ರಬ್ಬರ್ ಪೇಪರ್ ಇಟ್ಬಿಟ್ಟು ಈ ಥರ ರಬ್ಬರ್ ಹಾಕ್ಕೊಳ್ಳಿ. ರಬ್ಬರ್ ಹಾಕ್ಕೊಂಡು ಸ್ಕಿ ಇದು ಬರುತ್ತೆ ಅಲ್ವಾ, ಐಸ್ ಕ್ರೀಮ್ ಕಡ್ಡಿ ಬರುತ್ತೆ ಅಲ್ವಾ, ಐಸ್ ಕ್ರೀಮ್ ಕಡ್ಡಿ ಅಲ್ಲಿ ಇದು ಐಸ್ ಕ್ರೀಮ್ ಮಾರಲ್ಲಿ ಕೇಳಿದರೆ ಕೊಡ್ತಾರೆ. ಅದನ್ನ ತೊಗೊಂಡ್ಬಿಟ್ಟು ಈ ಥರ ಸೆಂಟ್ರಲ್ಲಿ ಹೋಲ್ ಹಾಕ್ಬಿಟ್ಟು ಅದು ಪೇಪ್ ಹಾ ಪೇಪರಿಗೆ ಹೋಲ್ ಹಾಕ್ಬಿಟ್ಟು ಈ ಥರ ಸೆಂಟ್ರಲ್ಲಿ ಐಸ್ ಕ್ರೀಮ್ ಕಡ್ಡಿನ ಇಟ್ಬಿಟ್ಟು ಫ್ರಿಜ್ಜಲ್ಲಿ ಇಡಿ ಇಡ್ರಿ, ಚೆನ್ನಾಗಿರುತ್ತೆ. ಯಾಕಂದರೆ ಐಸ್ ಕ್ರೀಮ್ ಕಡ್ಡಿ ಆ ಕಡೆ ಈ ಕಡೆ ಒಳ್ಳಾಡಲ್ಲ, ಅದಕ್ಕೆ ಈ ಥರ ಮಾಡಿ ಇಟ್ಟಿದ್ದೀವಿ. ನೋಡಿ, ಐಸ್ ಕ್ರೀಮ್ ಎಲ್ಲ ಆಲ್ರೆಡಿ ಗಟ್ಟಿಯಾಗಿದೆ, ರೆಡಿಯಾಗಿದೆ. ಇವತ್ತು ತೋರಿಸ್ಕೊಡ್ತೀನಿ ಬನ್ನಿ ಯಾವ ರೀತಿ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಪೇಪರ್ ಹಾಕಿಟ್ರೆ ಎಲ್ಲೂ ಅಳ್ಳಾಡಲ್ಲ, ಸೈಡ್ಗೂ ಹೋಗೋದಿಲ್ಲ ಕಟ್ಟಿಗೆ ಬಂದುಬಿಟ್ಟು. ನೋಡಿ ಎಷ್ಟಿದೆ. ಇವಾಗ ಒಂದು ಗ್ಲಾಸಲ್ಲಿ ನೀರು ತೊಗೋಬೇಕು ನೋಡಿ, ಐಸ್ ಕ್ರೀಮನ್ನ ಓಪನ್ ಮಾಡೋದಕ್ಕೆ. ಹಂಗೆ ಓಪನ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಸ್ಕಿ ಇದು ಕಡ್ಡಿ ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಈ ಥರ ನೀರಲ್ಲಿ ಡಿಪ್ ಮಾಡಬೇಕು ನೋಡಿ. ಡಿಪ್ ಮಾಡಿಬಿಟ್ಟು ಈ ಥರ ತಿರುಗಿಸಿದ್ರೆ ಐಸ್ ಕ್ರೀಮ್ ಈಸಿಯಾಗಿ ಬರುತ್ತೆ. ನೋಡಿ ಯಾವ ರೀತಿ ಈ ಥರ ತಿರುಗಿಸ್ಕೊಂತ ಇರ್ರಿ. ಅಕಸ್ಮಾತ್ ಬಂದಿಲ್ಲ ಅಂದರೆ ಇನ್ನೊಂದು ಸಾರಿ ಡಿಪ್ ಮಾಡ್ಕೊಳ್ಳಿ ನೀರಲ್ಲಿ. ಡಿಪ್ ಮಾಡಿಬಿಟ್ಟು ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಐಸ್ ಕ್ರೀಮ್ ಮಾತ್ರ ಸೂಪರಾಗಿ ಬಂದಿದೆ. ನೋಡಿದ್ರಲ್ಲ ಯಾವ ರೀತಿ ಐಸ್ ಕ್ರೀಮ್ ಮಾಡೋದು ಅಂತ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you.